ಈಗ ರಾಜ್ಯದಲ್ಲಿ ಕ್ಷಿಪ್ರ ಕ್ರಾಂತಿ ಆಗ್ತದೆ ಅಂತ ಹೇಳಿ Vijayendra ಅವರು
ರಾಜಕೀಯ ಬೆಳವಣಿಗೆ
ರಾಜಕೀಯ ಕ್ರಾಂತಿ ಬೆಳವಣಿಗೆ
ರಾಜಕೀಯ ಕ್ರಾಂತಿ ಬೆಳವಣಿಗೆ ಆಗ್ತದೆ
ಕ್ರಾಂತಿ ಆಗ್ತದೆ.
ಆಗ್ತವೆ.
ಅಂತ ಹೇಳಿ
ಏನಾಗಿದೆ, BJPಯವರಿಗೆಲ್ಲ ರಾತ್ರಿ ಕನಸು ನೋಡೋದು, ಹಗಲು ಕನಸು ನೋಡ್ತಾವ್ರೆ. ಯಾವ ಕಾರಣಕ್ಕೂ ಏನೇನು ಆಗಲ್ಲ. ಈ 5 ವರ್ಷ ಇಲ್ಲ, ಇನ್ನೂ 15 ವರ್ಷ Congress ಸರ್ಕಾರನೇ, ಮುಂದೇನು Congress ಸರ್ಕಾರನೇ ಬರೋದು.
ಅವರು ಸಿಎಂ ಬದಲಾವಣೆ ವಿಚಾರವಾಗಿ ಹೇಳ್ತಾರೆ ಸರ್.
ಈಗ Vijayendra ಅವರು ಅವ್ರ ಪಕ್ಷದಲ್ಲೇ ಭಿನ್ನಾಭಿಪ್ರಾಯ ಇದೆ ನೋಡಿ, ಅದ್ರ ಬಗ್ಗೆ ನೋಡ್ಕೊಳ್ಬೇಕು ಅವರು. ಅವ್ರ ಪಕ್ಷದಲ್ಲಿ 3-4 ಗುಂಪಾಗಿದೆ ಈಗ. ಅವ್ರ ಪಕ್ಷದಲ್ಲೇ ಭಿನ್ನಾಭಿಪ್ರಾಯ ಇಟ್ಕೊಂಡು ನಮ್ಮ ಪಕ್ಷದ ಬಗ್ಗೆ ಮಾತಾಡ್ತಾವ್ರೆ. ಈಗ ನಮ್ಮ ಸರ್ಕಾರ ಈ 5 ವರ್ಷ ಏನೇನೂ ತೊಂದರೆ ಆಗಲ್ಲ, ಮುಂದೇನು Congress ಸರ್ಕಾರನೇ ಬರೋದು. ಇನ್ನು 15 ವರ್ಷ ನಾವೇ Congress ಅವರ ಅಧಿಕಾರದಲ್ಲಿ ಇರ್ತೀವಿ.
ಸರ್, ತೆರೆಮರೆಯಲ್ಲಿ ಏನಾರು ಆಪರೇಷನ್ ಗಿಪ್ರೇಷನ್ ನಡೆದದ?
ಸರ್, ನಿಮ್ಮ ಪಕ್ಷದ ಅಧ್ಯಕ್ಷ
ಏನು ಆಪ್ರೇಷನ್ನು ಇಲ್ಲ, ಗಿಪ್ರೇಷನ್ನು ಇಲ್ಲ,
ಅಲ್ಲ, ನೀವೇನಾರು ಮಾಡಾಕ್ತೀರೇನು ಸರ್ Congress ನವರು?
ಇಲ್ಲ. ಭಾಳ ಜನ BJPಯವರು ಬರೋಕ್ಕೆ ಸಿದ್ಧ ಆಗಿದ್ದಾರೆ, JDS ಅವರು ಬರೋಕ್ಕೆ ಸಿದ್ಧ ಆಗಿದ್ದಾರೆ.
ಹಾಂ ಸರ್.
ನಮ್ಗೇನಕ್ಕೆ ಬೇಕಾಗಿದೆ?
ನಿಮ್ಮ ಸಂಪರ್ಕದಲ್ಲಿ ಇದ್ದಾರಾ ಸರ್?
ನಾವು ಹಂಗೆ ಇದ್ದಾರೆ, ಭಾಳ ಜನ ಇದ್ದಾರೆ, ಭಾಳ ಜನ.
ಎಷ್ಟು ಜನ ಸರ್?
ನನ್ನ ಕನಿಷ್ಠ ನನ್ನ ಅನಿಸಿಕೆ BJPಯವರು 7-8 ಜನ ಇದ್ದಾರೆ, JDS ಅವರು 12ರಿಂದ 13 ಜನ ಇದ್ದಾರೆ, 12ರಿಂದ 13 ಜನ JDS ಅವರಿದ್ದಾರೆ.
ಹಾಂ ಸರ್. ಹೌದು.
ಈಗ ನಾವು 140 ಇದ್ದೀವಿ, ನಮ್ಗೆ ಬೇಕಾಗಿಲ್ಲ.
ಅಂದ್ರೆ ಏನಾದರೂ ಬಿಜೆಪಿ ಅವರು JDSನವ್ರು ಏನಾದರೂ ಆ ಗೇಮ್ ಆಡಕ್ ಸ್ಟಾರ್ಟ್ ಮಾಡಿದ್ರೆ ನೀವು ಕೂಡ ಅವ್ನ ಕರ್ಕೊಂಡು ಬರ್ತೀರಾ ಸರ್?
ನೀವು ಗೇಮ್ ಮಾಡಕ್ಕೆ ಶುರು.
ಇಲ್ಲ, ಗೇಮ್ ಆಡೋಕ್ಕೆ ಅವ್ರ ಪ್ರಶ್ನೆನೇ ಬರಲ್ಲ, ಆ ಥರ ಪ್ರಶ್ನೆನೇ ಬರಲ್ಲ.
ಅಲ್ಲ, ಆ ಥರ ಬೆಳವಣಿಗೆಗಳಾದ್ರೆ ಸರ್, ಅಂದ್ರೆ ಅವ್ರನ್ನ ಕರ್ಕೊಂಡು ಬರ್ತೀರಾ ಅಂತ ಸರ್?
ಸರ್, ರಾಜ್ಯ ಬಜೆಟ್ ಆದಮೇಲೆ ಗ್ಯಾರಂಟಿ ಮುಂದಕ್ಕೆ ಹೋಗ್ತದೆ ಸರ್.
ಸರ್, ಈ ಗ್ಯಾರಂಟಿಗಳು ನಮ್ಮ Congress ಪಕ್ಷದಲ್ಲಿ ನಾವು ಯಾವಾಗವರೆಗೂ ಅಧಿಕಾರ ಇರ್ತೀವಿ, ಈ ಗ್ಯಾರಂಟಿಗಳು ಮುಂದುವರಿಸ್ತೀವಿ. ಗ್ಯಾರಂಟಿಗಳು ನಿಲ್ಲಿಸೋದು ಪ್ರಶ್ನೆನೇ ಬರಲ್ಲ.
ಈಗ ರಾಜ್ಯದಲ್ಲಿ ಕ್ಷಿಪ್ರ ಕ್ರಾಂತಿ ಆಗ್ತದೆ ಅಂತ ಹೇಳಿ Vijayendra ಅವರು
ರಾಜಕೀಯ ಬೆಳವಣಿಗೆ
ರಾಜಕೀಯ ಕ್ರಾಂತಿ ಬೆಳವಣಿಗೆ
ರಾಜಕೀಯ ಕ್ರಾಂತಿ ಬೆಳವಣಿಗೆ ಆಗ್ತದೆ
ಕ್ರಾಂತಿ ಆಗ್ತದೆ.
ಆಗ್ತವೆ.
ಅಂತ ಹೇಳಿ
ಏನಾಗಿದೆ, BJPಯವರಿಗೆಲ್ಲ ರಾತ್ರಿ ಕನಸು ನೋಡೋದು, ಹಗಲು ಕನಸು ನೋಡ್ತಾವ್ರೆ. ಯಾವ ಕಾರಣಕ್ಕೂ ಏನೇನು ಆಗಲ್ಲ. ಈ 5 ವರ್ಷ ಇಲ್ಲ, ಇನ್ನೂ 15 ವರ್ಷ Congress ಸರ್ಕಾರನೇ, ಮುಂದೇನು Congress ಸರ್ಕಾರನೇ ಬರೋದು.
ಅವರು ಸಿಎಂ ಬದಲಾವಣೆ ವಿಚಾರವಾಗಿ ಹೇಳ್ತಾರೆ ಸರ್.
ಈಗ Vijayendra ಅವರು ಅವ್ರ ಪಕ್ಷದಲ್ಲೇ ಭಿನ್ನಾಭಿಪ್ರಾಯ ಇದೆ ನೋಡಿ, ಅದ್ರ ಬಗ್ಗೆ ನೋಡ್ಕೊಳ್ಬೇಕು ಅವರು. ಅವ್ರ ಪಕ್ಷದಲ್ಲಿ 3-4 ಗುಂಪಾಗಿದೆ ಈಗ. ಅವ್ರ ಪಕ್ಷದಲ್ಲೇ ಭಿನ್ನಾಭಿಪ್ರಾಯ ಇಟ್ಕೊಂಡು ನಮ್ಮ ಪಕ್ಷದ ಬಗ್ಗೆ ಮಾತಾಡ್ತಾವ್ರೆ. ಈಗ ನಮ್ಮ ಸರ್ಕಾರ ಈ 5 ವರ್ಷ ಏನೇನೂ ತೊಂದರೆ ಆಗಲ್ಲ, ಮುಂದೇನು Congress ಸರ್ಕಾರನೇ ಬರೋದು. ಇನ್ನು 15 ವರ್ಷ ನಾವೇ Congress ಅವರ ಅಧಿಕಾರದಲ್ಲಿ ಇರ್ತೀವಿ.
ಸರ್, ತೆರೆಮರೆಯಲ್ಲಿ ಏನಾರು ಆಪರೇಷನ್ ಗಿಪ್ರೇಷನ್ ನಡೆದದ?
ಸರ್, ನಿಮ್ಮ ಪಕ್ಷದ ಅಧ್ಯಕ್ಷ
ಏನು ಆಪ್ರೇಷನ್ನು ಇಲ್ಲ, ಗಿಪ್ರೇಷನ್ನು ಇಲ್ಲ,
ಅಲ್ಲ, ನೀವೇನಾರು ಮಾಡಾಕ್ತೀರೇನು ಸರ್ Congress ನವರು?
ಇಲ್ಲ. ಭಾಳ ಜನ BJPಯವರು ಬರೋಕ್ಕೆ ಸಿದ್ಧ ಆಗಿದ್ದಾರೆ, JDS ಅವರು ಬರೋಕ್ಕೆ ಸಿದ್ಧ ಆಗಿದ್ದಾರೆ.
ಹಾಂ ಸರ್.
ನಮ್ಗೇನಕ್ಕೆ ಬೇಕಾಗಿದೆ?
ನಿಮ್ಮ ಸಂಪರ್ಕದಲ್ಲಿ ಇದ್ದಾರಾ ಸರ್?
ನಾವು ಹಂಗೆ ಇದ್ದಾರೆ, ಭಾಳ ಜನ ಇದ್ದಾರೆ, ಭಾಳ ಜನ.
ಎಷ್ಟು ಜನ ಸರ್?
ನನ್ನ ಕನಿಷ್ಠ ನನ್ನ ಅನಿಸಿಕೆ BJPಯವರು 7-8 ಜನ ಇದ್ದಾರೆ, JDS ಅವರು 12ರಿಂದ 13 ಜನ ಇದ್ದಾರೆ, 12ರಿಂದ 13 ಜನ JDS ಅವರಿದ್ದಾರೆ.
ಹಾಂ ಸರ್. ಹೌದು.
ಈಗ ನಾವು 140 ಇದ್ದೀವಿ, ನಮ್ಗೆ ಬೇಕಾಗಿಲ್ಲ.
ಅಂದ್ರೆ ಏನಾದರೂ ಬಿಜೆಪಿ ಅವರು JDSನವ್ರು ಏನಾದರೂ ಆ ಗೇಮ್ ಆಡಕ್ ಸ್ಟಾರ್ಟ್ ಮಾಡಿದ್ರೆ ನೀವು ಕೂಡ ಅವ್ನ ಕರ್ಕೊಂಡು ಬರ್ತೀರಾ ಸರ್?
ನೀವು ಗೇಮ್ ಮಾಡಕ್ಕೆ ಶುರು.
ಇಲ್ಲ, ಗೇಮ್ ಆಡೋಕ್ಕೆ ಅವ್ರ ಪ್ರಶ್ನೆನೇ ಬರಲ್ಲ, ಆ ಥರ ಪ್ರಶ್ನೆನೇ ಬರಲ್ಲ.
ಅಲ್ಲ, ಆ ಥರ ಬೆಳವಣಿಗೆಗಳಾದ್ರೆ ಸರ್, ಅಂದ್ರೆ ಅವ್ರನ್ನ ಕರ್ಕೊಂಡು ಬರ್ತೀರಾ ಅಂತ ಸರ್?
ಸರ್, ರಾಜ್ಯ ಬಜೆಟ್ ಆದಮೇಲೆ ಗ್ಯಾರಂಟಿ ಮುಂದಕ್ಕೆ ಹೋಗ್ತದೆ ಸರ್.
ಸರ್, ಈ ಗ್ಯಾರಂಟಿಗಳು ನಮ್ಮ Congress ಪಕ್ಷದಲ್ಲಿ ನಾವು ಯಾವಾಗವರೆಗೂ ಅಧಿಕಾರ ಇರ್ತೀವಿ, ಈ ಗ್ಯಾರಂಟಿಗಳು ಮುಂದುವರಿಸ್ತೀವಿ. ಗ್ಯಾರಂಟಿಗಳು ನಿಲ್ಲಿಸೋದು ಪ್ರಶ್ನೆನೇ ಬರಲ್ಲ.